ದೇವರಹಿಪ್ಪರಗಿ ವಿಧಾನಸಭಾ ಮತಕ್ಷೇತ್ರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಬುದಿಹಾಳ ಪೀರಾಪುರ ಏತ ನೀರಾವರಿ ಕಾಮಗಾರಿ ವೀಕ್ಷಣೆ ಮಾಡಿದ ಶಾಸಕ ರಾಜುಗೌಡ ಪಾಟೀಲ್, ಕಾಮಗಾರಿ ಮುಕ್ತಾಯಗೊಂಡಿದ್ದು ಇನ್ನು ಕೇವಲ ಒಂದು ತಿಂಗಳು ಒಳಗಾಗಿ ನಮ್ಮ ರೈತರ ಜಮೀನಿಗೆ ನೀರು ಹರಿಯಲಿ ಎಂದು ದೇವರ ಹಿಪ್ಪರಗಿ ಶಾಸಕ ರಾಜುಗೌಡ ಪಾಟೀಲ್ ಸುದ್ದಿಗಾರರೊಂದಿಗೆ ಮಾತನಾಡಿದರು. ತಾಳಿಕೋಟೆ ತಾಲೂಕಿನ ಶಳ್ಳಗಿ ಗ್ರಾಮದ ಹತ್ತಿರದ ಇರುವ ನೀರು ಹರಿಯುವ ಕೇಂದ್ರಕ್ಕೆ ಭೇಟಿ ನೀಡಿ ನಂತರ ಮಾತನಾಡಿದರು. ಈ ಯೋಜನೆ ನನ್ನ ಮತಕ್ಷೇತ್ರದ ಅತ್ಯಂತ ಪ್ರಮುಖವಾದ ಯೋಜನೆಯಾಗಿದೆ. ಸದಾ ಬರಗಾಲದಿಂದ ನಮ್ಮ ರೈತರು ತೊಂದರೆಯನ್ನ ಅನುಭವಿಸುತ್ತಿದ್ರು. ಈ ಯೋಜನೆಯಿಂದಾಗಿ ಈ ಭಾಗದ ಸುಮಾರು ಹದಿನೆಂಟು ಸಾವಿರ ಹೆಕ್ಟೇರ್ ರೈತರ ಜಮೀನಿಗೆ ನೀರು ಸಿಗಲಿದೆ. ಇದರಿಂದ ನಮ್ಮ ರೈತರು ಬಾಳು ಹಸನಾಗಲಿದೆ. ಈ ಯೋಜನೆ ಪೂರ್ಣಗೊಳಿಸುವಲ್ಲಿ ನಮ್ಮ ಕೆಬಿಜಿಎನ್ಎಲ್ ಇಲಾಖೆ ಅಧಿಕಾರಿಗಳು ಹಾಗೂ ಕಾಮಗಾರಿ ಗುತ್ತಿಗೆದಾರ ಎಸ್ಎನ್ಸಿ ಕಂಪನಿಯವರು ಬಹಳ ಆಸಕ್ತಿಯಿಂದ ಕೆಲಸ ಮಾಡಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಮುಖಂಡರಾದ ಎಂಎಂ ಪೊಲೀಸ್ ಪಾಟೀಲ್, ಮಡು ಸಾವುಕಾರ್ ಬಿರಾದಾರ್, ರಾಜಗೌಡ ಕೋಳೂರು, ವಿಶ್ವನಾಥ ಗೌಡ ನಾಡಗೌಡ ಸೇರಿದಂತೆ ಇನ್ನು ಅನೇಕರು ಹಾಗೂ ರೈತ ಮುಖಂಡರು ಉಪಸ್ಥಿತರಿದ್ದರು. Ayyanna M Hugar, N K S T V four news, Talikote.
ಮಾಡಾಕತ್ತಾರ. ಸಂಪೂರ್ಣವಾಗಿ ಇನ್ನೊಂದು ಕೆಲವೊಂದು ಸಮಸ್ಯೆಗಳಿರೋದ್ರಿಂದ ಆ ಸಮಸ್ಯೆಗಳನ್ನು ಒಂದು ತಿಂಗಳ ಬಗೆಹರಿಸಿ ಸಂಪೂರ್ಣವಾಗಿ ಕಾರ್ಯನ ಪೂರ್ಣಗೊಳಿಸ್ತಾರ. ಇದಾದ್ಮ್ಯಾಗ ಹೊಲಕ್ಕೆ ನೀರು ಬರುವಂತದ್ದು ಆಕೈತಿ. ಆದ್ಮ್ಯಾಗ ಮುಂದ ಲ್ಯಾಟ್ರಲ್ಗಳನ್ನ ಎಫ್ ಐ ಸಿ ಲ್ಯಾಟ್ರಲ್ಗಳನ್ನ ಮಾಡೋ ಮುಖಾಂತರ ರೈತರಿಗೆ ಅನುಕೂಲ ಆಗುವಂತ ಕೆಲಸ ಆಗಿದೆ ಅಂದ್ರೆ ಹೆಮ್ಮೆ ಅನಿಸ್ತೈತಿ. ಎಸ್ ಎನ್ ಸಿ ಕಂಪ್ನಿಯವರು ಹಾಗೂ ನಮ್ಮ ಇಂಜಿನಿಯರಿಂಗ್ ವಿಭಾಗ ಕೆ ಬಿ ಜನಲ್ದವರು ಸರ್ಕಾರದಿಂದ ಒಳ್ಳೆ ರೀತಿ, ಅದೇ ರೀತಿ ಈ ಭಾಗದ ರೈತರು ಸಹಿತ ಸಹಕಾರ ಮಾಡ್ಯಾರ. ಇವತ್ತು ಬರುವಂತ ದಿನಮಾನದಾಗ, ಯಾಕಂದ್ರ ಬರಗಾಲ ಈ ಕಳೆದ ಬಾರಿ ಎದುರಿಸಿವಿ, ಬರುವಂತ ದಿನಮಾನದಾಗ ನೀರಾವರಿ ಆಯ್ತಂದ್ರ ನಮ್ಮ ರೈತರಿಗೆ ಅನುಕೂಲ ಆಕೈತೆ ಅನ್ನೋಂಥ ವಿಚಾರನ ನಾ ಹೇಳಕ್ ಬಯಸ್ತೀನಿ.
ರೈತರ ಮಟ್ಟಿಗೆ ಎಷ್ಟು ಮಟ್ಟಿಗೆ ಆಗ್ಬೋದು ಸರ್ ಅನುಕೂಲ? ರೈತರಿಗೆ ಎಷ್ಟು ಪರ್ಸೆಂಟೇಜ್ ಆಗ್ಬೋದು ಅನುಕೂಲ?
ಏನಂದ್ರೆ ಹ್ಮ್
ರೈತರಿಗೆ ಎಷ್ಟು ಪರ್ಸೆಂಟೇಜ್ ಅನುಕೂಲ ಆಗ್ಬೋದು?
ಇದು ಇದು ಬತ್ತಂದ್ರ ಇದು ಹದಿನೆಂಟು ಸಾವಿರ ಹೆಕ್ಟರ್ ಐತ್ರಿ ಇದು.
ಹ್ಮ್.
ಅಲ್ಲಿದು ಎರಡೂವರೆ ಸಾವಿರ ಹೆಕ್ಟರ್ ಐತಿ ಬುದಾಳದ್ದು. ಈ ತರ ಬತ್ತಂದ್ರ ಒಂದು sixty two percent sixty to seventy percent ರೈತರಿಗೆ ಅನುಕೂಲ ಆಗುತ್ತೆ.